ಗುರು ವಿಷ್ಣು ಗುರುದೇವ ಮಹೇಶ್ವರ
ಹೌದು ಹೌದು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎಂದು ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿನ ಉದಯಾಗಿ ಬಂದು ಈ ಜಗಕ್ಕೆ ಜಗದ್ಗುರುವಾಗಿ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ
ಹಾ ಹಾ ಹೇಳುತ್ತ ಯಾರಿಪ್ಪ? ಹೌದು ಒಂದು ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ರೇವಣ ಸಿದ್ದೇಶ್ವರ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ಕ್ವಾನಾಸುರ ದೈತ್ಯನ ಮರ್ದನ ಮಾಡಿ
ಹೌದು ಹೌದು. ಸಲ್ಲಿಸಿ ಆಗಿ ಬೆಳೆದು ಹೌದು
ಕ್ವಾನೂರು ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಕರಿಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ಪರಮತ್ತು.
ಪರಮತ್ತು.
ಅದೇ ರೀತಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ
ಯಾರಿಪ್ಪ? ಜಿಲ್ಲೆಯ ಯಾವೂರಿಪ್ಪ? ಯಾರಿಪ್ಪ ನನ್ನಪ್ಪ?
ಕೌಜಲಗಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ಎಲ್ಲ ನ್ಯಾಯನ ಗುರು ಆಗಿರ್ತಕ್ಕಂಥ ನನ್ನಪ್ಪ ವಿಠ್ಠಲ ದೇವರನ ಪಾದಕ್ಕಾದ್ರೂ ಕೂಡ
ಹಾ ಹಾ ಹೌದು ಹಾ ಹಾ ಏನ್ ಮಾಡ್ಬೇಕತ್ತೀರಿ?
ಹಣೆ ಹೆಚ್ಚಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ ಅದೇ ರೀತಿ ಯಾವ ಇದೇ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ಒಂದ ಹಳ್ಳದ ಬದಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ
ಹೇಳುತ್ತ ಹಾ ಹಾ ಯಾವ್ರಿಪ್ಪ? ಹಾ ಹಾ ಯಾರಿಪ್ಪ ನಮ್ಮವ್ವ? ಹಾ ಹಾ
ಗುಲ್ಬರ್ಗಾ ಜಿಲ್ಲಾ ಅಫಜಲ್ಪುರ್ ತಾಲೂಕಿನ ಗತ್ತರಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಬಂದ ಭಕ್ತರ ಕಷ್ಟವನ್ನು ದೂರ ಮಾಡಿ ಬೇರೆಯವರಿಗೆ ಬೇಕಾದನ್ನ ಕೊಡ್ತಿರ್ತಕ್ಕಂಥ ಗತ್ತರ್ಗಿ ಬಾಗಮ್ಮನ ಶಾಖಾ ಮಠ ಕೌಜಲಗಿ.
ತಾಲೂಕಿನ ಯಾರಿಪ್ಪ ನನ್ನವ್ವ? ಹೌದು ಯಾರಿಪ್ಪ? ಹೌದು ಹೌದು
ಕೌಜಲಗಿ ಬಾಗಮ್ಮನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಗುಡಿಯ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ
ಹೌದು. ಆಹಾ ಜಾತ್ರಾ ನಿಮಿತ್ತವಾಗಿ ಹೌದು
ಊರಿನ ಗಣ್ಯಮಾನ್ಯರೆಲ್ಲ ಸೇರಿಕೊಂಡು ಕಾನನ ಬಂಧುಗಳ ತೋಟದಲ್ಲಿ ನೆಲೆಸಿರ್ತಕ್ಕಂಥ ಬಾಗಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಜಾತ್ರೆ ಅಷ್ಟಾರ ಸರಿ ಆಗಂಗಿಲ್ಲ, ಜಾತ್ರೆಯಾಗ ಜಾಗರಣೆ ಇಲ್ಲ ಅಂತಕ್ಕಂಥ ಉದ್ದೇಶ ಇಟ್ಕೊಂಡ ಹರದೇಶಿ ನಾಗೇಶಿ ಅಂತಕ್ಕಂಥ ಯಾರು ವಾಕ್ವಾದ ರೂಪದಲ್ಲಿ ಡೊಳ್ಳಿನ ಮೇಳಗಳನ್ನ ಕೂಡಿಸ್ಯಾರ ತಮ್ಮ.
ಏನ್ ಮಾಡ್ಯಾರಿಪ್ಪ? ಜಾತ್ರಾ ನಿಮಿತ್ತವಾಗಿ ಹೌದು ಇಟ್ಕೊಂಡು ತಂದಾರಿಪ್ಪ ಯಾರ ಮೇಳ?
ಅದಕ್ಕ ನಾಗೇಶ್ ಆಡ್ಲಿಕ್ಕೆ ಬಂದಿರತಕ್ಕಂಥ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಮಟ್ಯಾಳ ಗ್ರಾಮದ ಶ್ರೀ ಮಾಯಮ್ಮ ದೇವಿ ಗಾಯನ ಸಂಘದವರ ನಾಗೇಶ್ ಹಾಡ್ಲಿಕ್ಕೆ ಬಂದಿದ್ದಾರ.
ಹಾ ಹಾ ಯಾರಿಪ್ಪ? ಹಾ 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 ಬಂದಾರಿಪ್ಪ.
ಇದರ ಜೊತೆ ಒಂದು ಸಣ್ಣ ಸಂಘ ಹೆಂಗಪ್ಪ ಅಂತ ಕೇಳಿದ್ರ ಇದೇ ಗ್ರಾಮದ ವಿಠ್ಠಲ ದೇವರ ಗಾಯನ ಸಂಘದವರಾಗಿರ್ತಕ್ಕಂಥವ್ರ ನಾವಾದ್ರೂ ಸೇವೆ ಮಾಡಕ್ ಬಂದಿದ್ದಾಗ್ಯದ.
ಹೆಂಗ್ರಿಪ್ಪ? ಹಾ ಹಾ ಸಣ್ಣ ಸಣ್ಣ ಹುಡುಗರು.
ಹೌದಲ್ಲ?
ಹೌದು.
ಅದಕ್ಕೆ ಹಾಡ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ ಐತಿ, ನಡಿತಕ್ಕಂಥ ಮನುಷ್ಯ ಇರುವುದು ಸಹಜ ಐತಿ.
ಐತ್ರಿಪ್ಪ.
ನಾವು ಮಾಡ್ತಕ್ಕಂಥ ಗಾಯನದಲ್ಲಿ ಆಗ್ಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಾಗ್ಲಿ ಅನೇಕ ತಪ್ಪು ತಳಿಗಳಾಗ್ತಾವ.
ಆಹಾ ಆಗ್ತಾವ್ರಿಪ್ಪ.
ಹೌದಲ್ಲ?
ಹೌದೌದು.
ಅದಕ್ಕೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪರ್ತಕ್ಕಂಥ ತಮ್ಮ ಅಂತಃಕರಣದಲ್ಲಿ ಸ್ವೀಕಾರ ಮಾಡಿಕೊಂಡು ಬೆಳಗಿನ 6 ಗಂಟೆ ತನಕ ಯಾರು ಮೇಳಕ್ಕೆ ಆಶೀರ್ವಾದ ಮಾಡ್ತಾರಂತೆ ಕೂತಿರ್ತಕ್ಕಂಥ ದೈವದವರಲ್ಲಿ ಅನಂತ ಕೋಟಿ ದೀರ್ಘದ ಪ್ರಣಾಮಗಳನ್ನು ಸಲ್ಲಿಸಿ ಇನ್ನು ಟೈಮ್ ಬಾಳ ಆಗೈತಮ್ಮ, ವಿಷಯಕ್ಕೆ ಬರೋಣ.
ಮಾಡ್ಕೊಂಡು ಹಾ ಹಾ ಸಲ್ಲಿಸಿ ಬರ್ರಿಪ್ಪ.
ಅದಕ್ಕೆ ಹೆಣ್ಣ ಗಂಡ ಹಾಡಿಕೆ ಅಂತಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿಪ್ಪ ಹೆಣ್ಣ ಗಂಡ ಹಾಡಿಕೆ?
ಇದೊಂದು ಗಂಡ ಹೆಂಡತಿ ಜಗಳ ಇದ್ದಂಗಿದೆ.
ಗಂಡ ಹೆಂಡತಿ ಜಗಳ ಗಂಡ ತೀರಂಗ ಆಗ್ಬೇಕು.
ಹೌದಲ್ಲ?
ಹೌದು.
ಗಂಡ ತೀರಿದಂಗ ಆಕೈತಲ್ಲ.
ಹಾ ಹಾ ಇರ್ಲಿ.
ಹಾ, ಯಾರ್ದ್ರಾಗ ಒಂದ್ ಹೆಚ್ಚು ಕಡಿಮೆ ಆಗಕತ್ತು ಅಂದ್ರೆ ಹೆಂಡಿ ಬರ್ಕೊಂಡ್ ಆಗತೈತೆ ಅದು.
ಹಣಿಗಿ.
ಹಾ, ಹಂಗಾಗಬಾರ್ದು, ಗಂಡ ತೀರಿದಂಗ ಆಗ್ಬೇಕು.
ಹೌದೌದು. ಹಾ ಹೌದು ಹೌದು.
ಹೌದಲ್ಲ?
ಹಾ ಹಾ ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಹೆಂಗ್ರಿಪ್ಪ?
ಹಾ, ದಿನನಿತ್ಯ ಸಂಸಾರದಾಗ ಗಂಡ ಹೆಂಡತಿ ಏನ್ ಪ್ರಪಂಚ, ಪಾರಮಾರ್ಥ, ಅನುಭವ, ಆಧ್ಯಾತ್ಮ ಯಾವ ರೀತಿ ಜೀವನ ಮಾಡ್ತಾರಲ್ಲ ಅದನ್ನ ನಾವು ಹಾಡಿನ ಮುಖಾಂತರ,
ಹಾ ಹಾ ಮಾಡ್ತಾರಲ್ಲ. ಹೌದು. ಸಂಭಾಷಣೆ ಮುಖಾಂತರ
ಸಂಭಾಷಣೆ ಮುಖಾಂತರ ಇವತ್ತು ದಿನ ಪ್ರತಿಪಾದನೆ ಮಾಡ್ಬೇಕಾಗೈತಿ.
ಪ್ರತಿಪಾದನೆ ಮಾಡಬೇಕಾಗೈತಿ. ಹೌದು ಹೌದ್ರಿಪ್ಪ.
ಇದು ಶಿವ ಶಕ್ತಿ,
ಹಾ ಹಾ ಶಿವಶಕ್ತಿ
ಪರಮೇಶ್ವರ ಮತ್ತು ಪಾರ್ವತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ, 33 ಕೋಟಿ ದೇವತೆಗಳೆಲ್ಲ ಯಾವ ರೀತಿ ಸಂಸಾರ ಮಾಡ್ಯಾರು.
ಹಾ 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 ಸಂಸಾರ ಮಾಡ್ಯಾರು.
ಈಗ ನಾವು ನರಮಾನವರು ಭೂಮಿ ತಲೆ ಮ್ಯಾಲ ಯಾವ ರೀತಿ ಸಂಸಾರ ಮಾಡತ್ತೀವು,
ನಾವ್ ಯಾವ ರೀತಿ ಮಾಡಕತ್ತೀವಿ.
ಹೌದಲ್ಲ?
ಹೌದು ಹೌದು
ನಾವ್ ಯಾವ ರೀತಿ ಮಾಡಾಕತ್ತೀವಿ ಅನ್ನೋದು ನಾವ ತಿಳ್ಕೋಬೇಕು.
ಹೌದು.
ದೇವ್ರು ಯಾವ ರೀತಿ ಸಂಸಾರ ಮಾಡ್ಯಾರ ಅಂತಕ್ಕಂಥದ ಬೆಳಗಿನ ತನಕ ನಾವು ಹಾಡಿ ಹೋದ್ ನಮ್ ಕರ್ತವ್ಯ ಐತಿ.
ಆಹಾ ಐತಿಪ್ಪ.
ಹೌದಲ್ಲ?
ಹೌದು.
ಅದಕ್ಕ ಈ ಭೂಮಿ ತಲೆ ಮ್ಯಾಲ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಶ್ರೇಷ್ಠದಾರು, ತಾಯಿ ಶ್ರೇಷ್ಠದಾರು, ಮಾಡ್ಕೊಂಡಿರ್ತಕ್ಕಂಥ ಹೇಟಿ ಶ್ರೇಷ್ಠದ ಅಂತಕ್ಕಂಥ ವಾದನ ಸರ್ವರಿ ಕಲಾವಂತ ಮಾಡಕ್ ಬಂದಾರು.
ಹಾ ಹಾ ಬಂದಾರಿಪ್ಪ ಬಂದಾರು.
ನಾವು ಮಾಡ್ಕೊಂಡ್ ಗಂಡ ಅಂದ್ರೆ ದೇವರ, ಗಂಡ ಶ್ರೇಷ್ಠದಾನು, ತಂದೆ ಅಂತಕ್ಕಂಥ ಶ್ರೇಷ್ಠದಾನು, ಗಂಡ ಮಕ್ಕಳು ಅಂತಕ್ಕಂಥವ್ರು ಹೆಚ್ಚಿನವ್ರದಾರ.
ಅದಾನು. ಹಾ ಹಾ ಹೆಚ್ಚಿನವ್ರದಾರ.
ಹೌದಲ್ಲ?
ಹೌದು.
ಅಂತಕ್ಕಂಥ ವಾದ ಪ್ರತಿವಾದ ನಾವು ಮಾಡ್ತೀವಿ.
ನಾವ್ ಮಾಡಕ್ ಬಂದು.
ಹೌದಲ್ಲ?
ಹೌದು.
ಮೂರಿ ಜಗತ್ತ ಯಾರಿಂತ್ರ ಹುಟ್ಟಿತು, ಮೊಟ್ಟ ಮೊದಲು ಈ ಜಗತ್ನಾಗ ಯಾರಿದ್ರು, ಯಾರಿಂತ್ರ ಈ ಜಗ ಮಾನವರ, ದಾನವರ, ಪ್ರಾಣಿ ಪಕ್ಷಿಗಳು ಹೆಂಗ್ ಹುಟ್ಟಿದ್ವು ಅಂತಕ್ಕಂಥದ ಪದ್ಯ ರೂಪದಾಗ ಒಂದು ಹಾಡು ಹೇಳ್ಬೇಕಾಕೈತಿ.
ಯಾರಿದ್ರು? ಹೌದು ಹೌದು ಹೌದು.
ಹೌದಲ್ಲ?
ಹಾ ಹಾ
ಅದಕ್ಕೆ ಮುಂದೆ ಸರ್ವರಿ ಕಲಾವಂತರ ಶಾಣೆ ಅದಾರ.
ಅದಾರಿಪ್ಪ.
ಹೌದಲ್ಲ?
ಹೌದು.
ಮುಂದೆ ಬಂದು ಯಾವ ರೀತಿ ದಾರಿ ಹಿಡಿತಾರಲ್ಲ ಹಂಗ ನಂಬರ್ ಹಚ್ಚುನು ಅಂತಕ್ಕಂಥ ಮಾತನ್ನ ಹೇಳಿ ಬಾಳ ಮಾತಾಡಿ ದೇವ್ರ ಅಂತಕ್ಕಂಥ ಮಾತೇನಿಲ್ಲ.
ಹಾ ಹಾ ಹೇಳಿ. ಇಲ್ರಿಪ್ಪ.
ಹೌದಲ್ಲ?
ಹೌದು.
ಇವತ್ತು ಸರ್ಜೋಡಿ ಕಲಾವಂತರು ನಾವು ಊರಿಗೆ ಬಂದಾರಪ್ಪ ಅಂತಂದ್ರ
ಬಂದಾರಂದ್ರ ನಮ್ಮ ಅತಿಥಿಗಳಿದ್ದಂಗ ಅವ್ರು.
ನಮ್ಮ ಮನೆ ಅತಿಥಿಗಳಿದ್ದಾಗ ನಮ್ಮ ಪರವಾಗಿ, ನಮ್ಮ ಮೇಳೆ ಪರವಾಗಿ ಸರ್ಜೋಡಿ ಕಲಾವಂತರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ ಯಥಾ ಪ್ರಕಾರ ಒಂದ್ 500 ಭಕ್ತಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಹೌದು ಹೌದು. ಹೇಳುತ್ತ ಹಾಡಿ ಕೊಡ್ರಿಪ್ಪ.
ಮುಂದೆ ಕಲಾವಂತರು ಹೆಂಗ ಬರ್ತಾರೆ, ಏನ್ ಹಾಡ್ತಾರ ನೋಡುನು.
ನೋಡಿ.
ಹಂಗ ಗಾಡಿ ಬಿಡ್ನು ಶಂಕರಪ್ಪ.
ಹಾ ಹಾ.